Hello friends, welcome to my channel. ಇವತ್ತು ನಾನು ಮಾಡ್ತಾಯಿದ್ದೀನಿ ಟೇಸ್ಟಿಯಾದ Chocolate malai ladoo. ಈ ಮಲಾಯ್ ಲಾಡು ಮಾಡೋದು ತುಂಬಾ ಸುಲಭ. ಇದು ಕೆಲವೇ ಇಂಗ್ರೀಡಿಯೆಂಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಸ್ಟವ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಲೀಟ್ರಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಈ ಹಾಲು ಅರ್ಧ ಲೀಟ್ರ್ ಆಗೋವಷ್ಟು, ಅಂದರೆ ಅರ್ಧ ಭಾಗ ಆಗೋವಷ್ಟು ಇದನ್ನು ಕಾಯಿಸ್ಕೊತಾ ಇರಬೇಕು ಮೀಡಿಯಮ್ ಉರಿಲಿ. ಇದನ್ನು ಒಂದೇ ಸಮನೆ ತಿರುಗ್ಕೊತಾ ಇರಬೇಕು. ಈಗ ಹಾಲು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನೋಡಿ, ಅರ್ಧ ಭಾಗದಷ್ಟಾಗಿದೆ. ಈಗ ಇದಕ್ಕೆ ನಾನು 250ರಿಂದ 300 ಗ್ರಾಮಷ್ಟು ಪನ್ನೀರನ್ನ ಮ್ಯಾಶ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಹಾಲಿಂದ ಪನ್ನೀರ್ ಮಾಡ್ಕೊಂಡು ಕೂಡ ಹಾಕೊಬೋದು. ಈ ಮಿಶ್ರಣ ಅರ್ಧ ಭಾಗದಷ್ಟು ಆಗೋವಷ್ಟು, ಅಂದರೆ ಇವಾಗ ಅರ್ಧ ಅರ್ಧ ಲೀಟ್ರ್ ಆಗಿದೆ ಅಲ್ವಾ, ಇದು ಇನ್ನೂ ಅರ್ಧ ಆಗೋವಷ್ಟು ಇದನ್ನು ಹೀಗೇ ತಿರುಗ್ಕೊಬೇಕು. ಈಗ ನೋಡಿ, ಇದು ಅರ್ಧ ಭಾಗದಷ್ಟು ಆಗಿದೆ. ಈಗ ಇದಕ್ಕೆ ನಾನು 2 ಏಲಕ್ಕಿನ ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಈ ಮಿಶ್ರಣ ಸ್ವಲ್ಪ ಗಟ್ಟಿ ಆಗ್ತಿದ್ದಾಗೆ ಇದಕ್ಕೆ ನಾನು 3/4 ಕಪ್ ಸಕ್ಕರೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆನ ಹಾಕೊಂಡಿದ್ದಾದಮೇಲೆ ಅದನ್ನು ಕೂಡ ಚೆನ್ನಾಗಿ ಬೆರೆಸ್ಕೊಂಡು ಈ ಮಿಶ್ರಣ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಇದನ್ನು ಕುದ್ಸ್ಕೊತಾ ಇರಬೇಕು. ನೋಡಿ, ಈ ಹಂತ ಬಂದಿದ್ದಾದಮೇಲೆ ಇದನ್ನು ಚೆನ್ನಾಗಿ ತಿರುಗ್ಕೊತಾ ಇರಬೇಕು ಒಂದೇ ಸಮನೆ. ಯಾಕೆಂದರೆ ಈ ಹಂತದಲ್ಲಿ ತಳ ಹತ್ತೋ ಚಾನ್ಸಸ್ ಇರುತ್ತೆ, ಅದರಿಂದ ಚೆನ್ನಾಗಿ ತಿರುಗ್ಕೊತಾ ಇರಬೇಕು. ನೋಡಿ, ಈ ಮಿಶ್ರಣ ಉಡುಡಿಯಾಗಿ ಆಗುತ್ತಲ್ಲ, ಅಲ್ಲಿವರೆಗೂ ಇದನ್ನು ಹೀಗೇ ಮಿಕ್ಸ್ ಮಾಡ್ಕೊತಾ ಇರಬೇಕು. ಈಗ ಈ ಮಿಶ್ರಣ ಅಂಟಂಟು ಬಂದಿದೆ. ಈಗ ಇದರಲ್ಲಿ ಅರ್ಧ ಭಾಗದಷ್ಟು ನಾನು ಸ್ವಲ್ಪ ತುಪ್ಪ ಸವರ್ಕೊಂಡ್ರೆ ಪ್ಲೇಟ್ಗೆ ಎತ್ತಿಕ್ಕೊತಾ ಇದ್ದೀನಿ. ಈಗ ಇನ್ನರ್ಧ ಭಾಗಕ್ಕೆ ನಾನು 2 ಟೀ ಸ್ಪೂನಷ್ಟು ಕೋಕೋ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ನೀವು ಕೋಕೋ ಪೌಡ್ರ್ ಎಕ್ಸ್ಟ್ರಾ ಬೇಕು ಅಂದರೆ ಅದನ್ನು ಕೂಡ ಹಾಕೊಬೋದು. ಈಗ ಅದನ್ನು ಚೆನ್ನಾಗಿ ಬೆರೆಸ್ಕೊಂಡು ಸಣ್ಣ ಉರಿಲಿ ಇದನ್ನು 1ರಿಂದ 2 ನಿಮಿಷಗಳ ಕಾಲ ಹೀಗೇ ತಿರುಕೊಂಡು ಬೇಯಿಸ್ಕೊತಾ ಇರಬೇಕು. ಈಗ 2 ನಿಮಿಷ ಆಗಿದೆ. ಈಗ ಈ ಮಿಶ್ರಣನೂ ಕೂಡ ಅದೇ ಪ್ಲೇಟ್ಗೆ, ನಾವು ಮುಂಚೆ ಎತ್ತಿಕೊಂಡಿದ್ದ ಅದೇ ಪ್ಲೇಟ್ಗೆ ಇದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಂಡು ಇದು ಸ್ವಲ್ಪ ಬಿಸಿ ಇರಬೇಕಾದ್ರೇ ಉಂಡೆಗಳ್ನ ಮಾಡ್ಕೊತಾ ಇದ್ದೀನಿ. ಹೇಗೆ ಇದು ಸ್ವಲ್ಪ ತಣ್ಣಗಾಗ್ತಿದ್ದಾಗೆ ಉಡುಡಿಯಾಗಿ ಪೂರ್ತಿಯಾಗಿ, ಅದರಿಂದ ಸ್ವಲ್ಪ ಬಿಸಿ ಇದ್ದಂಗೆ ಉಂಡೆಗಳ್ನ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಡ್ರೈ ಫ್ರೂಟ್ಸ್ನು ಕೂಡ ಹಾಕೊಬೋದು. ನಾನು ಮೇಲಿಂದ ಸ್ವಲ್ಪ ಸಿಲ್ವರ್ ಫಾಯಿಲ್ನ ಹಾಕ್ಕೊಂಡಿದ್ದೀನಿ. ಈಗ ನಮ್ಮ ರುಚಿಯಾದ Chocolate malai ladoo ರೆಡಿಯಾಗಿದೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.